ಏಯ್,
ಅಂದ್ರೆ ಏನು? ಯಾಕಂದ್ರೆ ಮರ್ತೋಗ್ಬಿಡ್ತಾರೆ.
ಎಲ್ಲರೂ ಬರು. ಬೇಡ, ಬೇಡ, ಓಡ್ ಬನ್ನಿ. ಹಂಗೆ ಬನ್ನಿ.
ಎಲ್ಲ ಸೇರಿ ஒரு ಫೋಟೋ ಬಿಟ್ಕೊಳ.
ಹೇಳಿ, ಅವ್ರಿಗೆ ಹೇಳಿ, ಮಾಡ್ತಾರೆ. ಅವರು ಇದು ಶಿವಾರೆಡ್ಡಿಗೆ ಹೇಳಿ.
ಮಾಡ್ಕೊಡ್ತೀವಿ. ಹಿಂದ್ಗಡೆನಾ?
ಸೂಪರ್ ಸರ್.
ಅಶೋಕ ಮರ ಅಲ್ಲ? ಕೊಡ್ಕಳ ಟೀ ವಾಯಿನ.
ఓ, రెడ్డనా?
ఓహో, నమస్కారం స్వామి. బాగున్నా?
ఏమో మీరు కష్టం పడతాను చూస్తే వచ్చినప్ప.
ఏయ్, ఆ సాలి రే, వెనక చూడండి, వెనక.
అయిపోయిందా బయట? ఇది అయిపోయిందా?
ఒకనాడు.
ఇద్దరు అట్లా అట్లా ఎన్నుకొని వాళ్ళ కళ్ళు ముందర ఉంటుందా? Very good, very good. Very good, very good. ಈ ಮರಗಳೆಲ್ಲ ಟ್ರಿಮ್ ಮಾಡ್ಬೇಕಾ? ಒಂದು, ಎರಡು, ಮೂರು, ನಾಲ್ಕು, ಐದು,
<laughs> It's a very important day. The BEML authorities, the BEML management, BEML senior officials have come to our college to inaugurate Swachh Bharat program in our college. They'll be doing lot of work today in our college, full day. I thank them for coming all over from BEML Nagar to our college. Thank you. I request our chief, Mr. Subramaniam, to address the students and give awareness about cleanliness, Swachh Bharat. Please, sir.
ಎಲ್ಲ ನನ್ನ ನೆಚ್ಚಿನ
First, our economics lecturer, Amina madam, will speak few words.
Girls ಇಲ್ಲಿ ನೋಡಿ,
ಕೇಳ್ಕೊಳ್ಳಿ, ಯಾರು ಮಾತಾಡಬಾರ್ದು.
ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರ್ಬೇಕು. ನಮ್ ಕಾಲೇಜ್ಗೆ ಬಂದ್ಬಿಟ್ಟು ನಿಮ್ಗೆ ವಾಶ್ರೂಮ್ ತುಂಬಾ ಕಷ್ಟ ಆಗ್ತಾ ಇತ್ತು ಅಲ್ವಾ? ಸೊ ಕ್ರೆಡಿಟ್ ಬಂದ್ಬಿಟ್ಟು ಇವಾಗ ವಾಶ್ರೂಮ್ ಏನ್ ಕಟ್ತಾ ಇದ್ದಾರೆ ಈ ಮೂರ್ ಸರ್ಸ್ಗೆ ಹೋಗುತ್ತೆ. ಓಕೆ, BML ಇರ್ಬೋದು. ಯಾಕಂದ್ರೆ ಇವ್ರು ಬಂದ್ಬಿಟ್ಟು ಪರ್ಸನಲ್ ಆಗಿ ಬಂದ್ಬಿಟ್ಟು ಇವ್ರು ಬೇರೆ ಕಾಲೇಜಸ್ಗೆ ಹೋಗ್ಬೇಕಿತ್ತು, ಅದು ಫಂಡ್ಸ್ ಏನ್ ದುಡ್ಡಿತ್ತು ಬೇರೆ ಕಾಲೇಜ್ ಹೋಗ್ಬೇಕಿತ್ತು. ಆದ್ರೆ ಗರ್ಲ್ಸ್ ಕಾಲೇಜ್ ಅಂತ ಒಂದ್ ಮೆನ್ಷನ್ ಮಾಡಿದ ತಕ್ಷಣ ಸರ್ ಬಂದ್ಬಿಟ್ಟು ಅಲ್ಲಿ ಆ ಪ್ರಿಯಾರಿಟಿ ಕೊಡ್ತೀರಾ, ಇದಕ್ಕೆ ಬಂದ್ಬಿಟ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಗರ್ಲ್ಸ್ ಕಾಲೇಜ್ ಅಂತ. ಸೊ 8 ಲ್ಯಾಕ್ಸ್ ನಲ್ಲಿ ಬಂದ್ಬಿಟ್ಟು ವಾಶ್ರೂಮ್ಸ್ ಕಟ್ತಾ ಇದ್ದಾರೆ. ಓಕೆ, ಫಸ್ಟ್ ಸೆಕೆಂಡ್ ನೋಡಿ, ಎಸ್ ಸರ್ಗೆ ಹೇಳಿದೆ, ಸರ್ ಬಂದ್ರು ಮಾತಾಡಕ್ಕೆ ನಾನು ತುಂಬಾ ವೇಟ್ ಮಾಡ್ತಾ ಇದ್ದೆ ಸರ್ಗೆ, ಸರ್ ಬರ್ಬೇಕು ಮಾತಾಡ್ಬೇಕು ನನ್ ಅವ್ರ ಜೊತೆ ಅಂತ. ಸರ್ ಬಂದ ತಕ್ಷಣ ಹೇಳಿದೆ, ಸರ್ ಇಲ್ಲಿ ಕ್ಲೀನ್ ಮಾಡಕ್ಕೆ ಬಂದ್ಬಿಟ್ಟು ಗರ್ಲ್ಸ್ ಬಂದ್ಬಿಟ್ಟು ನಾನು ಪನಿಷ್ಮೆಂಟ್ ಆಗಿ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಇದೆಲ್ಲ ಕ್ಲೀನ್ ಮಾಡಕ್ಕೆ ಅಂತ. ಆದ್ರೆ ಸೊ ಕ್ಲೀನ್ ಮಾಡ್ಬೇಕು ಅಂತ ಹೇಳಿದ್ರೆ ಪನಿಷ್ಮೆಂಟ್ ಕೊಡಬೇಡಿ, ಸ್ವಚ್ಛ ಭಾರತ್ ಮಾಡಿ ಅಂತ ಸರ್ ಹೇಳಿದ್ರು. ಸ್ವಚ್ಛ ಭಾರತ್ ಮಾಡಿದ್ರೆ ಎಲ್ಲ ಕಾಲೇಜು ಕ್ಲೀನ್ ಆಗುತ್ತೆ, ಮಕ್ಳಿಗೆ ಪನಿಷ್ಮೆಂಟ್ ತರ ಇರಲ್ಲ ಅಂತ ಹೇಳಿದ್ರು. ಸರ್ ಹೇಳಿದೆ, ಸರ್ ಅಲ್ಲೆಲ್ಲ ಜಾಸ್ತಿ ಕೆಲಸ ಇದೆ, ಗರ್ಲ್ಸ್ ಇಂದ ಮಾಡ್ಸಕ್ ಆಗಲ್ಲ ಅಂತ ಹೇಳಿದೆ. ಅದಕ್ಕೆ ಸರ್ ಇಷ್ಟೆಲ್ಲ ನಾನೇ ಕಲ್ಸಿನಿ ಅವ್ರಿಗೆ, ಬೆಮಲ್ ಅವ್ರಿಗೆ ನಾನು ಸ್ವಚ್ಛ ಭಾರತ್ ಪ್ರೋಗ್ರಾಮ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ ಏನ್ ಮಾಡಿದ್ದಾರೆ, ಇವ್ರಿಗೆಲ್ಲರಿಗೂ ಇವತ್ತು ಇನ್ವೈಟ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನಾವು ಹಾರ್ಟ್ಫುಲ್ ಆಗಿ ನಾವು ಅವ್ರಿಗೆ ತುಂಬಾ ಅಪ್ರಿಶಿಯೇಟ್ ಮಾಡ್ಬೇಕು. ಅವ್ರು ಮಾಡಿರುವಂತ ಕೆಲಸ ಯಾರು ಮಾಡಕ್ ಆಗಲ್ಲ ಅಲ್ವಾ? ಸೊ ಅದಕ್ಕೆ ಸರ್ಗೆ ತುಂಬಾ ನಿಮ್ ಪರವಾಗಿ, ನಮ್ ಪರವಾಗಿ, ನಮ್ ಕಾಲೇಜ್ ಪರವಾಗಿ, ನಮ್ ಪ್ರಿನ್ಸಿಪಲ್ ಸರ್ ಪರವಾಗಿ ಅವ್ರಿಗೆ ಹಾರ್ಟ್ಫುಲ್ ಆಗಿ ನಾನು thanks ಹೇಳ್ಬೇಕು.
ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರಿಗೆ ಬೆಳಗಿನ ಶುಭಾಶಯಗಳು. ಈ ಒಂದು ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನಮ್ಮ ನರೇಂದ್ರ ಮೋದಿಯವರ ಕನಸು, ಅದೇ ಗಾಂಧೀಜಿಯವರ ಕನಸನ್ನ ಅವರು ಈಗ ಮೋದಿಯವರು ನನಸು ಮಾಡ್ತಾ ಇದ್ದಾರೆ. ಒಂದು ನಿಮಗೂ ಗೊತ್ತು, ಈ ಒಂದು ನಾವು ಸ್ವಚ್ಛವಾದ ವಾತಾವರಣ ಇಟ್ಕೊಂಡ್ರೆ ಯಾವ ರೀತಿ ಪರಿಣಾಮ ಆಗುತ್ತೆ ಅಂತ. ನಾವು ಸ್ವಚ್ಛವಾದ ವಾತಾವರಣ ಇಟ್ಕೊಂಡ್ರೆ ನಾವು ಕುಡಿಯುವಂಥ ಗಾಳಿ ಸ್ವಚ್ಛವಾಗಿರುತ್ತೆ. ಕುಡಿಯುವಂಥ ಗಾಳಿ, ಅದನ್ನ ಆಮ್ಲಜನಕ ಏನಿರುತ್ತೆ, ಅದನ್ನ ಒಳ್ಳೆ ಆಮ್ಲಜನಕ ನಾವು ಕುಡಿದಾಗ ನಮ್ಮ ಆರೋಗ್ಯನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಅದೊಂದೇ ಅಲ್ಲ, ನಾವು ಒಂದು ನಮ್ಮ ವಾತಾವರಣನ ನೀಟಾಗಿ ಇಡೋದ್ರಿಂದ ನಮ್ಮ ಮನಸ್ಥಿತಿನೂ ಒಂದು ಚೆನ್ನಾಗಿರುತ್ತೆ. ಏನಂದ್ರೆ ಈಗ ನೋಡಿ, ನೀವು ಅಲ್ಲೇ ನೋಡ್ತಾ ಇದ್ದೀರಾ, ಅದನ್ನ ಒಂದು 2 ನಿಮಿಷ ನೋಡಿದ್ರೆ ನಮ್ಗೆ ಆ ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಸೊ ಆ ನೆಗೆಟಿವ್ ಎನರ್ಜಿ ಬರುತ್ತೆ. ನಮ್ದು ವಾತಾವರಣ ಯಾವುದೇ ಆಗಿರ್ಲಿ, ನಾವು ಹೋದಂಥ ಜಾಗ ಆಗಿರ್ಬೋದು, ನಾವು ಯೂಸ್ ಮಾಡೋಂಥ ವಾಶ್ರೂಮ್ ಆಗಿರ್ಬೋದು, ನಾವು ಯೂಸ್ ಮಾಡೋಂಥ ಕಿಚನ್ ಆಗಿರ್ಬೋದು, ನಾವು ಮಲಗಂಥ ಜಾಗ ಇರ್ಬೋದು, ಅಲ್ಲಿ ಸ್ವಚ್ಛವಾಗಿದ್ದಾಗ ಏನಾಗುತ್ತೆ, ಅಲ್ಲಿ ವಾತಾವರಣ ನಮ್ಮ ಮನಸ್ಸಿಗೆ ಒಂದು ಆಹ್ಲಾದಕರವಾಗಿರುತ್ತೆ. ಅದರಿಂದ ನಮ್ಮ ಆರೋಗ್ಯನೂ ಉತ್ತಮವಾಗಿರುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮಗೆ ಹೋದ ವಾರ ಬಂದಾಗ ನಮ್ಮ ಪ್ರಿನ್ಸಿಪಲ್ ಸಾಹೇಬರು ಒಂದು ಕೇಳ್ಕೊಂಡ್ರು, ಈ ಥರ ಒಂದು ನೀವೊಂದು ಕಾರ್ಯಕ್ರಮ ಮಾಡಿಕೊಡಿ ಸರ್ ಅಂತ. ಅದೇ ರೀತಿ ಈ ಒಂದು ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮದಲ್ಲಿ ನಮ್ಮ ಬೆಮೆಲ್ ಕಡೆಯಿಂದ, ಇಲ್ಲೊಂದೇ ಕಡೆ ಅಲ್ಲ, ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ದೀವಿ, ಬೆಮೆಲ್ ಕಡೆಯಿಂದ ಮಾಡ್ತಾ ಇದ್ದೀವಿ. ನಾವು ಮಾಡಿ ಕೊಡ್ತೀವಿ. ಅದನ್ನ ಯಾವ ರೀತಿ ನೀವು ಅದನ್ನ ಮುಂದೆ ಅದನ್ನ ಉಪಯೋಗಿಸ್ಕೊಂಡು ಅದೇ ರೀತಿ ನೀವು ಮೈಂಟೈನ್ ಮಾಡ್ಕೊಂಡು ಹೋಗ್ಬೇಕು. That is very very important. ಒಂದು ಕಾಗದ ನಾವು ಏನಂದ್ರೆ ಒಂದು ಎತ್ತಿ ಬಿಸಾಕ್ಬೇಕಾದ್ರೆ ಅದು ಇನ್ನು ಎಲ್ಲಿ ಹಾಕ್ಬೇಕು, ಒಂದು ಕಾಗದ ಆಗಿರ್ಬೋದು. ಆಮೇಲೆ ಪ್ಲಾಸ್ಟಿಕ್ ದಯವಿಟ್ಟು ಎಲ್ಲಿ ಯೂಸ್ ಮಾಡಬಾರ್ದು. ನಿಮ್ಗೆ ಗೊತ್ತಿಲ್ಲ, ಪ್ಲಾಸ್ಟಿಕ್ಕು ಇನ್ನು 1000 ವರ್ಷ ಅಲ್ಲ, 2000 ವರ್ಷ ಆದ್ರೂ 3000 ವರ್ಷ ಆದ್ರೂ ಭೂಮಿಲಿ ಹಾಕ್ಬಿಟ್ರೆ ಅದು ಅಲ್ಲೇ ಇರುತ್ತೆ, ಅದು ಕರಗೋದಿಲ್ಲ. ಅದು ಅಂದ್ರೆ ಲೆಕ್ಕ ಹಾಕೊಳ್ಳಿ, ನೀವಲ್ಲ, ನಿಮ್ಮ ನೆಕ್ಸ್ಟ್ ಮುಂದಿನ ಸಂತತಿ ಇದು ಯಾರಾದ್ರೂ ಅದು ಹಂಗೆ ಇರುತ್ತೆ. ಅದು ಒಂಥರ ನಾವು ಏನು ಭೂಮಿ ತಾಯಿಗೆ ವಿಷ ಹಾಕದಂಗೆ, ಪ್ಲಾಸ್ಟಿಕ್ನ ನಾವು ಭೂಮಿಲಿ ಹಾಕಿದ್ರೆ ಅದು ಭೂಮಿ ತಾಯಿಗೆ ವಿಷ ಹಾಕದಂಗೆ. ಅದಕ್ಕೆ ಪ್ಲಾಸ್ಟಿಕ್ ಯಾರೂ ಯೂಸ್ ಮಾಡಬಾರ್ದು. ಬಟ್ಟೆ ಯೂಸ್ ಮಾಡ್ಕೊಳ್ಳಿ, ಬಟ್ಟೆದ ಬ್ಯಾಗ್ಗಳು ತಗೊಳ್ಳಿ, ಬಟ್ಟೆದು ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಕಾಗದದ್ದು, ನಮ್ದು ಕಾಗದದ್ದು ಕವರ್ಸ್ ಏನಿದೆಯಲ್ಲ ಅದನ್ನು ಯೂಸ್ ಮಾಡ್ಕೊಳ್ಳಿ. ಅಂಗಡಿಗೆ ಹೋದಾಗ ಒಂದು ಬಟ್ಟೆ ಬ್ಯಾಗ್ ತಗೊಂಡೋಗಿ ಅಲ್ಲಿಂದ ನೀವು ತರಕಾರಿ ತೊಗೊಂಬರೋದಾಗಿರ್ಬೋದು, ಏನಾದ್ರು ತೊಗೊಂಬರಂಗಿದ್ರೆ ಅದನ್ನ ತೊಗೊಂಬನ್ನಿ. ಯಾವುದು ನಾವೊಂದು ಭೂಮಿಲಿ ಹಾಕಿದಾಗ ಅದು ಡಿಸಿಂಟಿಗ್ರೇಟ್, ಅಲ್ಲಿ ಕರಗಿ ಹೋಗುತ್ತೋ ಆ ಥರದ ಪದಾರ್ಥಗಳನ್ನ ಮಾತ್ರ ನಾವು ಉಪಯೋಗಿಸ್ಬೇಕಾಗುತ್ತೆ. ಅದನ್ನ ದಯವಿಟ್ಟು ಹೆಣ್ಮಕ್ಳು, ಯಾಕಂದ್ರೆ ನೀವೇ ಮುಂದಿನ ಒಂದು ಪೀಳಿಗೆನ ಮುಂದೆ ತಗೊಂಡೋಗ್ಬೇಕಾಗಿರೋದು. ನೀವು ಒಂದು ಹೆಣ್ಮಕ್ಳಾಗಿರೋದ್ರಿಂದ ಮುಂದೆ ನೀವು ದೊಡ್ಡವರಾದಾಗ ಮುಂದೆ ನಿಮ್ಮ ಮಕ್ಕಳಿಗೆಲ್ಲ ಇದೇ ಥರ ನೀವು ಹೇಳ್ಕೊಡ್ಬೇಕಾಗುತ್ತೆ. ಮನೆಯಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ನಾವು ಮನೆಯಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ಯಾವಾಗ್ಲೂ ಅಂಗಡಿಗೆ ಹೋಗ್ಬೇಕಾದ್ರೆ ಒಂದು ಬಟ್ಟೆ ಬ್ಯಾಗ್ ತೊಗೊಂಡು ಹೋಗ್ತೀವಿ. ಆ ಪ್ಲಾಸ್ಟಿಕ್ ನಾವು ಯೂಸ್ ಮಾಡೋಕ್ಕೆ ಹೋಗಲ್ಲ. ಆ ಥರ ನೀವು ಒಬ್ಬೊಬ್ರು ಒಂದು ಆ ಪ್ರತಿಜ್ಞೆ ಮಾಡಿದಾಗ ನಾವು ನಮ್ಮ ಕೈಲಾದ ಸೇವೆ ನಾವು ಮಾಡೋದ್ರಿಂದ ಏನು ಪ್ರಪಂಚ ಇದಾಗ್ಬಿಡುತ್ತೆ ಅಂತಲ್ಲ. ಒಂದು ನಾವು ಒಂದು ಅಟ್ಲೀಸ್ಟ್ 0.0001% ನಾವೊಂದು ಏನು ವಾತಾವರಣಕ್ಕೆ ಒಂದು ನಮ್ಮ ಒಂದು ಉಪಯೋಗ ಮಾಡಿಕೊಟ್ಟಂಗೆ ಆಗುತ್ತೆ. ದಯವಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ನಿಮ್ಮ ವಾತಾವರಣವನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಗೊತ್ತು, ಅದ್ರ ನಿಮಗೆಲ್ಲ ನಾವೇನು ಹೇಳ್ಬೇಕಾಗಿಲ್ಲ ಯಾವ ರೀತಿ ತೊಂದರೆ ಆಗುತ್ತೆ ಅಂತ. ಎಸ್ಪೆಷಲಿ ವಾಶ್ರೂಮ್ಸ್ ಎಲ್ಲ ತುಂಬ ನೀಟಾಗಿರ್ಬೇಕಾಗುತ್ತೆ. ನಿಮ್ಗೆ ಏನಾದರೂ ಬೇಕಾದರೆ ನಿಮ್ಮ ಟೀಚರ್ಸ್ ಕೇಳಿ, ಸರ್ ಈ ಥರ ತೊಂದರೆ ಇದೆ, ನಮ್ಗೆ ವಾಶ್ರೂಮ್ಗೆ ಹೋಗಿ ತೊಂದರೆ ಇದೆ, ಅಲ್ಲಿ ಹೋಗಿ ತೊಂದರೆ ಇದೆ, ಈ ಥರ ತೊಂದರೆ ಆಗ್ತಾ ಇದೆ ಅಂದಾಗ ಅವರು ಹೆಲ್ಪ್ ಮಾಡ್ತಾರೆ. ಅವರು ಹೆಲ್ಪ್ ಮಾಡೋಕ್ಕಾಗಲಿ ಅಂದ್ರೆ ನಮ್ಮನ್ನು ಕೇಳ್ತಾರೆ. ನಾವು ನಮ್ಮ ಕೈಲಾದ ಸೇವೆನ ಮುಂದಿನ ದಿನಗಳಲ್ಲಿ ಕೂಡ ನಾವು ಮಾಡ್ಕೊಂಡು ಹೋಗ್ತೀವಿ. ಧನ್ಯವಾದಗಳು.
Okay, payment.